ಸ್ವಲ್ಪ ಹಿಂದಕ್ಕೆ ಹೋಗ್ರಪ್ಪ ನೀವು. ಇವರು ಇಲ್ಲೇ ಸ್ವಲ್ಪ ಹಿಂದಕ್ಕೆ ಹೋಗ್ರಿ.
ಅಣ್ಣ, ಸ್ವಲ್ಪ ಅಗಲ ಬರ್ರಿ.
ಮೊಬೈಲ್ ಮೊಬೈಲ್ ಇತ್ತು, ಸ್ವಲ್ಪ ಮೊಬೈಲ್ ಇತ್ತು. ಹಾಂ, ಮೊಬೈಲ್ ಇನ್ನು ಸ್ವಲ್ಪ ಹಿಂದೆ
ಅಣ್ಣ.
ಊರುಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಮತ್ತು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಹನುಮಂತ ಜಯಂತ್ಯೋತ್ಸವವನ್ನು ಭಾಳ ಭಕ್ತಿಯುತವಾಗಿ ಈ ಹಬ್ಬವನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲ ಭಕ್ತಾದಿಗಳು, ಭಕ್ತ ಮಹಾಶಯರು ಸೇರಿ ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತು ನಮಗೂ ಕೂಡ ಈ ಒಂದು ಜಯಂತ್ಯೋತ್ಸವ ಅಂಗವಾಗಿ ಆಹ್ವಾನವನ್ನು ಕೊಟ್ಟಿದ್ದಂಥ ಸಂದರ್ಭದಲ್ಲಿ ನಾವು ಕೂಡ ಆಗಮಿಸಿ ದೇವರಿಗೆ ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸಿ, ನಮ್ಮ ನಮನಗಳನ್ನು ಸಮರ್ಪಣೆ ಮಾಡಿ, ದೇವರಿಗೆ ಪುಷ್ಪಾರ್ಚನೆ ಮಾಡಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡಿದ್ದೇವೆ. ದೇವರೇ ಆಂಜನೇಯ ಸ್ವಾಮಿ, ನೀನು ಯಾರು ಭಕ್ತಿ ಭಾವನೆಗಳಿಂದ ಪೂಜಿಸ್ತಾರೆ, ಆರಾಧಿಸ್ತಾರೆ, ಅವ್ರಿಗೆಲ್ಲ ನಿಮ್ಮ ಕೃಪಾ ಕಟಾಕ್ಷ, ನಿಮ್ಮ ಆಶೀರ್ವಾದ, ನಿಮ್ಮ ಅನುಗ್ರಹ ಯಾವತ್ತೂ ಇರಲಿ ದೇವರೇ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿ, ಈ ವರ್ಷ ಚೆನ್ನಾಗಿ ಮಳೆ ಆಗಲಿ, ಬೆಳೆ ಆಗಲಿ, ರಾಜ್ಯ ದೇಶ ಸಮೃದ್ಧಿಯಾಗಿರಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡಿದ್ದೇವೆ. ಅದಕ್ಕಾಗಿ ಈ ದೇವಾಲಯ ಊರುಬಾಗಿಲು ಆಂಜನೇಯ ಸ್ವಾಮಿ ದೇವಾಲಯ ಒಂದು ನೂರಾರು ವರ್ಷಗಳ ಇತಿಹಾಸ ಪ್ರಸಿದ್ಧಿಯಾದಂಥ ಒಂದು ದೇವಾಲಯ. ಇಂಥ ಒಂದು ದೇವಾಲಯ ನೂತನವಾಗಿ ಇವತ್ತು ನಮ್ಮ ಹರಿ ಇರ್ಬೋದು, ಹಾಗೆ ನಮ್ಮ ಕೌನ್ಸಿಲರು ವೆಂಕಟೇಶ್ ಇರ್ಬೋದು, ಅಪ್ಸರು, ಹಾಗೆ ಶಿವಾನಂದು, ಜಯಕುಮಾರು, ಇವರೆಲ್ಲರೂ ಕೂಡ ಸೇರಿ ಇನ್ನೂ ಇವ್ರ ಜೊತೆಯಲ್ಲಿ ಅನೇಕ ಭಕ್ತ ಮಹಾಶಯರು ಸೇರಿ ಈ ದೇವಾಲಯ ಶಿಥಿಲ ಆಗಿದೆ, ಇದನ್ನು ನೂತನವಾಗಿ ನಿರ್ಮಾಣ ಮಾಡಬೇಕು ಅಂತೇಳಿ ಈ ಟ್ರಸ್ಟ್ನವರು ಬಂದು ನಮ್ಮನ್ನೆಲ್ಲ ಕೇಳಿಕೊಂಡಾಗ ನಾನು ಭಾಳ ಸಂತೋಷದಿಂದ ಒಪ್ಪಿ ಇವರೇ ಇವತ್ತು ಮುಂದಾಳತ್ವವನ್ನು ವಹಿಸಿ ಇವತ್ತು ಇಂಥ ಒಂದು ಪ್ರಸಿದ್ಧಿಯಾದಂಥ ದೇವಾಲಯವನ್ನು ಒಂದು ಕೋಟಿ ಅರವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ನಾವೇ ನಾನೇ ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಇದನ್ನು ನಾವು ಉದ್ಘಾಟನೆ ಮಾಡಿ ಜೀರ್ಣೋದ್ಧಾರ ಮಾಡಿ ಸಾರ್ವಜನಿಕವಾಗಿ ಪೂಜೆ ಪುನಸ್ಕಾರಗಳಿಗೆ ನಾವು ಅನುವು ಮಾಡಿಕೊಟ್ಟಿದ್ದೇವೆ.
ವೆಂಕಟೇಶ್, ಜಯಕುಮಾರ್ ಅಣ್ಣ.
ಅದಕ್ಕೆ ನಾವು ಈ ತಾಲೂಕಿನಲ್ಲಿ ಶಾಸಕರಾಗಿದ್ದ ಸಮಗ್ರ ಅಭಿವೃದ್ಧಿ ಮಾಡಿದ್ದೇವೆ ಅಂತಕ್ಕಂಥದ್ದು ಇವತ್ತು ದೇವರ ಅನುಗ್ರಹ, ಈ ಜನರ ಆಶೀರ್ವಾದದಿಂದ ಶಾಸಕರಾಗಿ ಮಂತ್ರಿಯಾಗಿ ನಾನು ಮಾಡಿದ್ದೇನೆ ಅನ್ನೋದು ನನಗೆ ಭಾಳ ತೃಪ್ತಿ ಇದೆ. ಹಾಗಾಗಿ ಇವತ್ತು ಕೂಡ ನಾನು ಎಲ್ಲ ಈ ತಾಲೂಕಿನ ಮತದಾರರಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಮೂರು ಸಾರಿ ಶಾಸಕನಾಗಿ ಮಂತ್ರಿಯಾಗಿದ್ದೇನೆ. ಯಾವತ್ತೂ ನಿಮಗೆ ನಾನು ಚಿರಋಣಿಯಾಗಿರ್ತೇನೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ಎಲ್ಲರಿಗೂ ವಂದಿಸಿ ನನ್ನ.